ಒಂದು ದಿನ ಬುದ್ಧನು ತನ್ನ ಶಿಷ್ಯರೊಂದಿಗೆ ಒಂದು ಹಳ್ಳಿಗೆ ಹೋಗುತ್ತಾನೆ. ಬುದ್ಧನ ಭೇಟಿಯನ್ನು ಕೇಳಿದ ಅನೇಕ ಗ್ರಾಮಸ್ಥರು ಅವನ ಆಶೀರ್ವಾದ ಪಡೆಯಲು ಹೋಗುತ್ತಾರೆ. ಅಲ್ಲಿ ತನ್ನ ಮಕ್ಕಳೊಂದಿಗೆ ವ್ಯಾಪಾರ ನಡೆಸುತ್ತಿದ್ದ ಒಬ್ಬ ವ್ಯಾಪಾರಿ ಬುದ್ಧನ ಮೇಲೆ ಕೋಪಗೊಳ್ಳುತ್ತಾನೆ. ಬುದ್ಧ ಏನನ್ನೂ ಮಾಡದೆ ತನ್ನ ಮಕ್ಕಳನ್ನು ಮತ್ತು ಹಳ್ಳಿಯ ಇತರ ಜನರನ್ನು ಧ್ಯಾನ ಮಾಡಲು ಸೆಳೆಯುವ ಮೂಲಕ ತಪ್ಪು ಮಾಡುತ್ತಿದ್ದಾನೆ ಎಂದು ಅವನು ಭಾವಿಸುತ್ತಾನೆ. ಯಾವಾಗಲೂ ಕಣ್ಣು ಮುಚ್ಚಿರುವ ಬುದ್ಧನನ್ನು ನೋಡುವುದರಲ್ಲಿ ಸಂಪೂರ್ಣ ಸಮಯ ವ್ಯರ್ಥವಾಗುವುದು. ಬದಲಾಗಿ ಅವನ ಮಕ್ಕಳು ಹೆಚ್ಚು ಹಣ ಗಳಿಸಲು ಅವನ ವ್ಯಾಪಾರಕ್ಕೆ ಸಹಾಯ ಮಾಡಬೇಕು ಎಂಬ ನಿಲುವು ವ್ಯಾಪಾರಿಯದಾಗಿತ್ತು. ಹೀಗಾಗಿ ಇವತ್ತು ನಾನು ಬುದ್ಧನಿಗೆ ತಕ್ಕ ಪಾಠ ಕಲಿಸುತ್ತೇನೆ ಎಂದು ಕೋಪದಿಂದ ಬುದ್ಧನ ಕಡೆಗೆ ಹೋಗುತ್ತಾನೆ. ಬುದ್ಧನ ಹತ್ತಿರ ಬಂದ ಕೂಡಲೇ ಅವನು ಸ್ವಲ್ಪ ವ್ಯತ್ಯಾಸವನ್ನೂ ಅನುಭವಿಸುತ್ತಾನೆ. ಆದರೆ ಅವನಲ್ಲಿದ್ದ ಸಿಟ್ಟು ಕರಗಲಿಲ್ಲ. ಏನೂ ಮಾತನಾಡಲು ತೋಚದೆ ಸೀದಾ ಹೋಗಿ ಬುದ್ಧನ ಕೆನ್ನೆಗೆ ಬಾರಿಸಿಯೇ ಬಿಡುತ್ತಾನೆ. ಇದಕ್ಕೆ ಪ್ರತಿಯಾಗಿ ಬುದ್ಧನು ಅವನತ್ತ ನೋಡಿ ಮುಗುಳ್ನಗುತ್ತಾನೆ. ಇದನ್ನು ಕಂಡ ಬುದ್ಧನ ಶಿಷ್ಯರು ಹಾಗೂ ಗ್ರಾಮಸ್ಥರು ಆ ಉದ್ಯಮಿಯ ಮೇಲೆ ಆಕ್ರೋಶಗೊಳ್ಳುತ್ತಾರೆ. ಆದರೆ ಬುದ್ಧನ ಸಮ್ಮುಖದಲ್ಲಿ ಅವರು ತಮ್ಮ ಭಾವನೆಗಳನ್ನು ನಿಯಂತ್ರಿಸಿಕೊಂಡು ಮೌನವಾಗಿ ಬಿಡುತ್ತಾರೆ. ತನ್ನ ಈ ಕ್ರಮವು ಸುತ್ತಮುತ್ತಲಿನ ಜನರಿಂದ ಯಾವುದೇ ಪ್ರತಿಕ್ರಿಯೆಯನ್ನು ಪಡೆಯದಿರುವುದನ್ನು ಕಂಡ ಉದ್ಯಮಿ ಏನೂ ಮಾಡಲು ತೋಚದೆ ಅಲ್ಲಿಂದ ಸೀದಾ ವಾಪಸ್ ಹೋಗಿ ಬಿಡುತ್ತಾನೆ. ನಗುತ್ತಿರುವ ಬುದ್ಧನ ಆ ಮುಖ ಅವನ ಮನಸ್ಸನ್ನು ಆಕ್ರಮಿಸುತ್ತದೆ. ಅವನ ಜೀವನದಲ್ಲಿ ಮೊದಲ ಬಾರಿಗೆ ಅಗೌರವದ ಕ್ರಿಯೆಯಾಗಿ ತನ್ನ ಭಾವನೆಗಳನ್ನು ನಿಯಂತ್ರಿಸುವ ವ್ಯಕ್ತಿಯನ್ನು ಭೇಟಿಯಾಗಿರುತ್ತಾನೆ. ಅವನು ಮಲಗಲು ಹೋಗುತ್ತಾನೆ. ಆದರೆ ರಾತ್ರಿಯಿಡೀ ನಿದ್ದೆನೇ ಬರುವುದಿಲ್ಲ. ಅವನು ನಡುಗುತ್ತಿರುತ್ತಾನೆ. ಉದ್ಯಮಿಗೆ ಇಡೀ ಜಗತ್ತು ತಲೆ ಕೆಳಗಾದಂತೆ ಭಾಸವಾಗಿರುತ್ತದೆ. ತಾನು ಇಷ್ಟು ದಿನ ನೋಡಿದ ಜಗತ್ತೇ ಬೇರೆಯಾಗಿತ್ತು ಎಂದುಕೊಳ್ಳುತ್ತಾನೆ. ಮರುದಿನ ಬೆಳಗ್ಗೆ ಅವನು ಬುದ್ಧನ ಬಳಿ ಹೋಗಿ ಅವನ ಪಾದಗಳಿಗೆ ಬಿದ್ದು, ದಯವಿಟ್ಟು ಈ ನನ್ನ ಕೃತ್ಯಕ್ಕಾಗಿ ನೀವು ನನ್ನನ್ನು ಕ್ಷಮಿಸಬೇಕು ಎನ್ನುತ್ತಾನೆ. ಅದರ ಪ್ರತಿಯಾಗಿ ಬುದ್ಧ, ನಾನು ನಿನ್ನನ್ನು ಕ್ಷಮಿಸಲಾರೆ ಎನ್ನುತ್ತಾನೆ. ಬುದ್ಧನ ಉತ್ತರವನ್ನು ಕೇಳಿ ಅವನ ಶಿಷ್ಯರು ಮತ್ತು ಗ್ರಾಮಸ್ಥರು ಬೆಚ್ಚಿ ಬೀಳುತ್ತಾರೆ. ಬುದ್ಧನು ಕ್ಷಮಾಗುಣವನ್ನು ಬೋಧಿಸಿದವನು. ಸಾಲದೆಂಬಂತೆ ಉದ್ಯಮಿ ಒಡೆದಾಗಲೂ ಮುಗುಳ್ನಕ್ಕವನು. ಇದೀಗ ಏಕೆ ಹೀಗೆ ಹೇಳುತ್ತಿದ್ದಾನಲ್ಲ ಎಂದು ಎಲ್ಲರಿಗೂ ಆಘಾತವಾಯಿತು. ಎಲ್ಲರ ಆಘಾತವನ್ನು ಗ್ರಹಿಸಿದ ಬುದ್ಧ, ನೀವು ಏನನ್ನೂ ಮಾಡದೇ ಇರುವಾಗ ನಾನೇಕೆ ನಿಮ್ಮನ್ನು ಕ್ಷಮಿಸಬೇಕು ಎನ್ನುತ್ತಾನೆ. ಇದಕ್ಕೆ ಉದ್ಯಮಿ ಉತ್ತರಿಸುತ್ತಾನೆ, ನಿನ್ನೆಯ ದಿನ ನಾನು ನಿಮ್ಮ ಕೆನ್ನೆಗೆ ಬಾರಿಸಿದ್ದೇನಲ್ಲ, ಅದಕ್ಕೆ ಎನ್ನುತ್ತಾನೆ. ಇದಕ್ಕೆ ಉತ್ತರವಾಗಿ ಬುದ್ಧ ಹೇಳುತ್ತಾನೆ, ಆ ವ್ಯಕ್ತಿ ಈಗ ಇಲ್ಲ. ನೀವು ಕಪಾಳ ಮೋಕ್ಷ ಮಾಡಿದ ವ್ಯಕ್ತಿಯನ್ನು ನಾನು ಎಂದಾದರೂ ಭೇಟಿಯಾದರೆ ನಾನು ಅವನನ್ನು ಕ್ಷಮಿಸುತ್ತೇನೆ. ಈಗ ಈ ಕ್ಷಣದಲ್ಲಿ ಇಲ್ಲಿರುವ ವ್ಯಕ್ತಿಯಾಗಿ ನೀವು ಅದ್ಭುತವಾಗಿದ್ದೀರಿ, ಬದಲಾಗಿದ್ದೀರಿ ಮತ್ತು ನೀವು ಯಾವುದೇ ತಪ್ಪು ಮಾಡಿಲ್ಲ ಎಂದು ಬುದ್ಧ ಹೇಳುತ್ತಾನೆ.
ನಾವು ಒಬ್ಬ ವ್ಯಕ್ತಿಯನ್ನು ಕ್ಷಮಿಸಿದಾಗ ಆ ವ್ಯಕ್ತಿಗೆ ತಾನು ತಪ್ಪಿತಸ್ಥನೆಂಬ ಭಾವನೆ ಮೂಡಿಸಬಾರದು. ತಪ್ಪಿನ ಬಗ್ಗೆ ನೆನಪಿಸುತ್ತಾ ಹೋಗಬಾರದು. ಆಗ ಅದು ನಿಜವಾದ ಕ್ಷಮೆಯಲ್ಲ. ಕ್ಷಮೆ ತಪ್ಪಿತಸ್ಥನಿಗೆ ಶಾಂತಿಯನ್ನು ನೀಡಬೇಕು. ಇದೆಯಲ್ವ ಸ್ನೇಹಿತರೆ, ಬುದ್ಧನ ಅದ್ಭುತವಾದ ಮಾತುಗಳು.